ಕೆಲವೊಂದು ನಟ ನಟಿಯರ ಸಾವು ಇಂದಿಗೂ ಕೂಡ ಬಗೆಹರಿಯಲಾಗದ ನಿಘಂಟಾಗಿ ಉಳಿದಿದೆ. ಉದಾಹರಣೆಗೆ ಹೇಳಬೇಕಾದ್ರೆ ನಮ್ಮ ಶಂಕರ್ ನಾಗ್ ಅವರ ಸಾವಾಗಿರಬಹುದು, ಸುನೀಲ್, ದಿವ್ಯಾ ಭಾರತಿ. ಅಷ್ಟೇ ಅಲ್ಲ, ಸುಶಾಂತ್ ಸಿಂಗ್ ರಜಪೂತ್ ಅವರ ಸಾವು ಕೂಡ ಆಕಸ್ಮಿಕವಲ್ಲ. ಇದೊಂದು ಕೊಲೆ ಎನ್ನುವ ಗುಸುಗುಸು ಈಗಲೂ ಕೂಡ ಹರಿದಾಡ್ತಲೇ ಇದೆ. ಇಂಥವರ ಸಾಲಿನಲ್ಲಿ ಈಗ ಇನ್ನೊಬ್ಬ ನಟಿಯ ಹೆಸರು ಕೇಳಿ ಬರ್ತಾ ಇದೆ. ಅದು ಬೇರಾರೂ ಅಲ್ಲ, ನಮ್ಮ ಕನ್ನಡದ ಮುದ್ದು ಮುಗದ ಚೆಲುವೆ ಸೌಂದರ್ಯ. ಹೌದು, ಚುನಾವಣಾ ಪ್ರಚಾರದ ವೇಳೆ ಸೌಂದರ್ಯ ಅವರು ಒಂದು ಪ್ರೈವೇಟ್ ಜೆಟ್ನಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ಕರೀಂನಗರಕ್ಕೆ ಹೋಗುತ್ತಿರುವಾಗ ಆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ಸಾವನ್ನಪ್ತಾರೆ. ಆ ಪ್ರೈವೇಟ್ ಜೆಟ್ನಲ್ಲಿ ಸೌಂದರ್ಯ ಅಣ್ಣ ಅಮರನಾಥ್, ಬಿಜೆಪಿ ವರ್ಕರ್ ರಮೇಶ್ ಕದಂ ಹಾಗೂ ಪೈಲಟ್ ಆಗಿದ್ದಂತಹ ಜಾಯ್ ಫಿಲಿಪ್ಸ್ ಅವರು ಕೂಡ ಪ್ರಾಣ ಕಳೆದುಕೊಳ್ತಾರೆ. ಆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ಆಕೆ ಸಾವನ್ನಪ್ಪಿದ ನಂತರ ಹಲವಾರು ಗಾಸಿಪ್ಗಳು ಹರಿದಾಡತೊಡಗಿತು. ಅದರಲ್ಲಿ ಒಂದು ಯಾವುದು ಅಂತ ಅಂದ್ರೆ, ಆ ಸಮಯದಲ್ಲಿ ನಟಿ ಸೌಂದರ್ಯ ಕನ್ನಡದ ಆಪ್ತಮಿತ್ರ ಎಂಬ ಸಿನಿಮಾದಲ್ಲಿ ಗಂಗಾ ಎಂಬ ಪಾತ್ರದಲ್ಲಿ ನಟಿಸಿದ್ದರು. ಆ ಸಿನಿಮಾದಲ್ಲಿ ಆಕೆ ನಾಗವಲ್ಲಿ ಮೈಮೇಲೆ ಬಂದಂತೆ ನಟಿಸಿದ್ದರು. ಈ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಆದ್ರೆ ಸೌಂದರ್ಯ ನಾಗವಲ್ಲಿ ಪಾತ್ರ ಮಾಡಿದಕ್ಕೆ ಹೀಗಾಯ್ತು ಎಂಬ ಸುದ್ದಿ ಹರಿದಾಡತೊಡಗಿತು. ಅಷ್ಟೇ ಅಲ್ಲದೆ ನಂತರ ವಿಷ್ಣುವರ್ಧನ್ ಕೂಡ ಆಪ್ತರಕ್ಷಕ ಸಿನಿಮಾವನ್ನ ಮಾಡಿದ್ರು. ಆ ಸಿನಿಮಾದ ನಂತರ ಅವರು ಕೂಡ ತೀರ್ಕೊಳ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಆ ಸಿನಿಮಾದಲ್ಲಿ ನಾಗವಲ್ಲಿ ಪಾತ್ರವನ್ನ ಮಾಡಿದ ವಿಮಲಾ ರಾಮನ್ ಅವರಿಗೆ ಕೂಡ ಆ ಸಮಯದಲ್ಲಿ ಅಸಹಜ ಘಟನೆಗಳು ನಡೆದಿತ್ತಂತೆ. ಏನೋ ಶಬ್ದವಾದಂತೆ, ಯಾರೋ ಹಿಂಬಾಲಿಸಿಕೊಂಡು ಬಂದಂತೆ ಈ ತರ ಎಲ್ಲ ಆಯ್ತು ಎಂದು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದರು. ಹಾಗಾಗಿ ಸೌಂದರ್ಯ ನಾಗವಲ್ಲಿಯಂತೆ ನಟಿಸಿದ್ದಕ್ಕಾಗಿ ಈ ರೀತಿ ಆಯ್ತು ಅಂತ ಹೇಳತೊಡಗಿದರು. ಇನ್ನು ಕೆಲವರು ಇದೊಂದು ಆಕ್ಸಿಡೆಂಟ್ ಎಂದು ಹೇಳಿದರು. ಆದ್ರೆ ಇದೀಗ ಸೌಂದರ್ಯ ಸತ್ತಿದ್ದು ಆಕ್ಸಿಡೆಂಟ್ನಿಂದಲ್ಲ, ಇದೊಂದು ಪೂರ್ವ ನಿಯೋಜಿತ ಕೊಲೆ. ಇದನ್ನ ಮಾಡಿದ್ದು ಬೇರಾರೂ ಅಲ್ಲ, ತೆಲುಗಿನ ಖ್ಯಾತ ನಟ ಮೋಹನ್ ಬಾಬು ಎಂದು ಖಮ್ಮಂ ಜಿಲ್ಲೆಯಲ್ಲಿ ಚಿಟ್ಟಿಮಲ್ಲಿ ಎನ್ನುವ ವ್ಯಕ್ತಿ ದೂರು ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಸೌಂದರ್ಯ ಹೆಸರಿನಲ್ಲಿ ಶಂಶಾಬಾದ್ ವ್ಯಾಪ್ತಿಯ ಜಲ್ಪಲ್ಲಿ ಗ್ರಾಮದಲ್ಲಿರುವ ಆರು ಎಕರೆ ಜಮೀನನ್ನ ಮೋಹನ್ ಬಾಬು ಅಕ್ರಮವಾಗಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂದು ದೂರಿದ್ದಾರೆ. ಈಗಾಗಲೇ ನಟ ಮೋಹನ್ ಬಾಬು ಅವರ ಕೌಟುಂಬಿಕ ಜೀವನದಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ಮಕ್ಕಳಾದ ಮಂಚು ಮನೋಜ್ ಹಾಗೂ ಮಂಚು ವಿಷ್ಣು ಆಸ್ತಿಗಾಗಿ ಕಿತ್ತಾಡಿಕೊಳ್ಳುತ್ತಿದ್ದಾರೆ.
ಈಗಾಗಲೇ ಸಾಂಸಾರಿಕ ಜೀವನ ಬೀದಿಗೆ ಬಂದು ಅದರಿಂದ ಒದ್ದಾಡುತ್ತಿದ್ದ ಮೋಹನ್ ಬಾಬುಗೆ ಈಗ ಸೌಂದರ್ಯ ಕೊಲೆಯನ್ನ ಇವರೇ ಮಾಡಿದ್ದಾರೆ ಎಂದು ಕೊಟ್ಟ ಕಂಪ್ಲೇಂಟ್ ಇನ್ನೊಂದು ತಲೆಬಿಸಿಗೆ ದಾರಿ ಮಾಡಿಕೊಟ್ಟಿದೆ. ಮೋಹನ್ ಬಾಬು ಹಾಗೂ ಸೌಂದರ್ಯ ಶ್ರೀರಾಮುಲಯ್ಯ, ಪೇದಾರಾಯುಡು, ಅಧಿಪತಿ ಎಂಬ ನಾಲ್ಕು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದರು. ಮತ್ತೆ ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಮೂಡಿಬರುವ ಸಿನಿಮಾ ಒಂದು ರೆಡಿ ಆಗ್ತಾ ಇತ್ತು. ಈ ಸಿನಿಮಾದ ಹೆಸರು ಶಿವಶಂಕರ. ಶೇಕಡ ಅರವತ್ತೈದು ಭಾಗದಷ್ಟು ಚಿತ್ರೀಕರಣ ಕೂಡ ಮುಗಿದಿತ್ತು. ಆ ಸಮಯದಲ್ಲಿ ಸೌಂದರ್ಯ ರಾಜಕೀಯದಲ್ಲೂ ತಮ್ಮನ್ನು ತಾವು ತೊಡಗಿಸಿಟ್ಟುಕೊಂಡಿದ್ದರು. ಇದೇ ವೇಳೆ ಸೌಂದರ್ಯ ಬಿಜೆಪಿ ಪರ ಚುನಾವಣಾ ಪ್ರಚಾರಕ್ಕೆಂದು ಕರೀಂನಗರಕ್ಕೆ ಪ್ರೈವೇಟ್ ಹೆಲಿಕಾಪ್ಟರ್ನಲ್ಲಿ ಹೋಗುತ್ತಿದ್ದರು. ಈ ವೇಳೆ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ಸೌಂದರ್ಯ ತಮ್ಮ ಪ್ರಾಣ ಬಿಡ್ತಾರೆ. ಇದು ದಕ್ಷಿಣ ಭಾರತದಲ್ಲಿ ನಂಬಲಾಗದ ಶಾಕ್ ಆಗಿತ್ತು. ಯಾಕಂದ್ರೆ ಸೌಂದರ್ಯ ಆ ಸಮಯದಲ್ಲಿ ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಭಾಷೆಗಳಲ್ಲಿ ನಟಿಸಿ ಅಂದಿನ ಕಾಲದ ಬಹು ಬೇಡಿಕೆಯ ನಟಿಯಾಗಿದ್ದರು. ಅಷ್ಟೇ ಅಲ್ಲದೆ ನಿರ್ದೇಶಕರಾದ ಕಾಪುಗಂಡಿ ರಾಜೇಂದ್ರ ಈ ಹಿಂದೆ ಸಂದರ್ಶನವೊಂದರಲ್ಲಿ ಈ ಸಿನಿಮಾದ ಬಗ್ಗೆ ಮಾತನಾಡುವಾಗ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳಿದ್ದರು. ಅದೇನೆಂದ್ರೆ, ಅಂದು ಒಂದು ವೇಳೆ ಮೋಹನ್ ಬಾಬು ಮನಸ್ಸು ಮಾಡಿದ್ದರೆ ಸೌಂದರ್ಯ ಸಾವನ್ನ ತಡೆಯಬಹುದಿತ್ತು. ಆದ್ರೆ ಅಂದು ಹಾಗಾಗಲಿಲ್ಲ. ಮೋಹನ್ ಬಾಬು ಸಾಮಾನ್ಯವಾಗಿ ಒಂದು ಸಿನಿಮಾದ ಚಿತ್ರೀಕರಣ ನಡೆಯುವಾಗ ಚಿತ್ರತಂಡದ ಸದಸ್ಯರನ್ನ ಬೇರೆ ಕೆಲಸ ಮಾಡುವುದಕ್ಕೆ ಬಿಡುತ್ತಿರಲಿಲ್ಲ. ಆದ್ರೆ ಸೌಂದರ್ಯ ವಿಚಾರದಲ್ಲಿ ಹಾಗೆ ನಡೆದುಕೊಳ್ಳಲಿಲ್ಲ. ಒಂದು ವೇಳೆ ಆಕೆಯನ್ನ ತಡೆದಿದ್ದರೆ ಇಂದು ಸೌಂದರ್ಯ ನಮ್ಮ ಜೊತೆ ಇರುತ್ತಿದ್ದಳು ಎಂದು ಹೇಳಿಕೊಳ್ತಾರೆ. ಕಂಪ್ಲೇಂಟ್ನಲ್ಲಿರುವ ಪ್ರಕಾರ ಸೌಂದರ್ಯ ಶಂಷಾಬಾದ್ ವ್ಯಾಪ್ತಿಯ ಜಲ್ಪಲ್ಲಿ ಗ್ರಾಮದಲ್ಲಿ ಆರು ಎಕರೆ ಭೂಮಿಯನ್ನ ಖರೀದಿ ಮಾಡಿದ್ದರು. ಆಕೆ ಭೂಮಿ ಖರೀದಿಸಿದ ಬಗ್ಗೆ ಮೋಹನ್ ಬಾಬುಗೆ ವಿಷಯ ತಿಳಿಯುತ್ತೆ. ಆಗಲೇ ಆ ಭೂಮಿಯ ಮೇಲೆ ಮೋಹನ್ ಬಾಬು ಕಣ್ಣು ಬಿದ್ದಿತ್ತು. ಸೌಂದರ್ಯ ಬಳಿಕ ಆ ಭೂಮಿಯನ್ನ ಮಾರಾಟ ಮಾಡುವುದಾಗಿ ಅಂದುಕೊಂಡಿದ್ದರು. ಆದರೆ ಸೌಂದರ್ಯ ಸಹೋದರ ಅಮರನಾಥ್ ಭೂಮಿ ಮಾರಾಟ ಮಾಡುವುದಕ್ಕೆ ನಿರಾಕರಿಸಿದ್ದರು. ಹೀಗಾಗಿ ಸೌಂದರ್ಯ ಹಾಗೂ ಅವರ ಕುಟುಂಬ ಭೂಮಿಯನ್ನ ಮಾರಾಟ ಮಾಡುವುದಕ್ಕೆ ನಿರಾಕರಿಸಿದ್ದರಿಂದ ಮೋಹನ್ ಬಾಬು ಅವರ ಮೇಲೆ ಒತ್ತಡ ಹೇರಲು ಶುರು ಮಾಡಿದ್ದರು. ಅಂದು ಏಪ್ರಿಲ್ ಹದಿನೇಳು ಎರಡ್ ಸಾವಿರದ ನಾಲ್ಕರಂದು ಚುನಾವಣಾ ಪ್ರಚಾರಕ್ಕೆ ಅವರ ಅಣ್ಣನಾದ ಅಮರ್ನಾಥ್ ಜೊತೆ ಹೆಲಿಕಾಪ್ಟರ್ನಲ್ಲಿ ಸೌಂದರ್ಯ ಹೋಗುತ್ತಿರುವಾಗ ಅದು ಕ್ರ್ಯಾಶ್ ಆಗ್ತದೆ. ಇದರಿಂದ ಸೌಂದರ್ಯ ಅವರು ಸಾವನ್ನಪ್ತಾರೆ. ಈ ಘಟನೆಯ ಬಳಿಕ ಸೌಂದರ್ಯಗೆ ಸೇರಿದ ಆ ಆರು ಎಕರೆ ಭೂಮಿಯನ್ನ ಅಕ್ರಮವಾಗಿ ಮೋಹನ್ ಬಾಬು ತನ್ನ ಹೆಸರಿಗೆ ಮಾಡಿಕೊಂಡಿದ್ದಾರೆಂದು ಆ ವ್ಯಕ್ತಿ ದೂರಿನಲ್ಲಿ ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಆ ವ್ಯಕ್ತಿ ದೂರಿನಲ್ಲಿ ಹೇಳಿರುವ ಪ್ರಕಾರ ಸೌಂದರ್ಯಗೆ ಸೇರಿದ ಆ ಭೂಮಿಯನ್ನ ಮೋಹನ್ ಬಾಬುನಿಂದ ವಶಪಡಿಸಿಕೊಳ್ಳಬೇಕು. ಹಾಗೆ ವಶಪಡಿಸಿಕೊಂಡ ಆ ಜಮೀನನ್ನ ಅನಾಥಾಶ್ರಮ, ಸೇನೆಯಲ್ಲಿ ಕೆಲಸ ಮಾಡುವ ಯೋಧರಿಗೆ, ಪೊಲೀಸರಿಗೆ ಹಾಗೂ ಮಾಧ್ಯಮ ಸ್ನೇಹಿತರಿಗೆ ಹಂಚಬೇಕು. ಅಷ್ಟೇ ಅಲ್ಲದೆ ಆರು ಎಕರೆ ಜಮೀನಿನಲ್ಲಿರುವ ಅತಿಥಿ ಗೃಹವನ್ನ ಸಹ ಸ್ವಾಧೀನಪಡಿಸಿಕೊಳ್ಳಬೇಕು ಎಂದು ದೂರಿನಲ್ಲಿ ಚಿಟ್ಟಿಮಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಇದು ದಕ್ಷಿಣ ಭಾರತಕ್ಕೆ ಶಾಕ್ ನೀಡಿದೆ.
ಆದ್ರೆ ಇದೀಗ ಈ ಗೊಂದಲಗಳಿಗೆ ತೆರೆ ಬಿದ್ದಿದೆ. ಸದ್ಯ ಈ ಆರೋಪದ ಬಗ್ಗೆ ಸ್ವತಃ ಸೌಂದರ್ಯ ಅವರ ಪತಿ ಜಿಎಸ್ ರಘು ಅವರು ಬಹಿರಂಗ ಪತ್ರ ಬರೆದು ಸ್ಪಷ್ಟನೆ ನೀಡಿದ್ದಾರೆ. ಕೆಲ ದಿನಗಳಿಂದ ನಟ ಮೋಹನ್ ಬಾಬು ಹಾಗೂ ಸೌಂದರ್ಯಗೆ ಸಂಬಂಧಿಸಿದಂತೆ ಹೈದರಾಬಾದ್ ಆಸ್ತಿಯ ವಿಚಾರವಾಗಿ ಸುಳ್ಳು ಸುದ್ದಿ ಕೇಳಿಬರುತ್ತಿದೆ. ಈ ಆಧಾರವಿಲ್ಲದ ಸುಳ್ಳು ಸುದ್ದಿಯನ್ನ ನಾನು ಖಂಡಿಸ್ತೇನೆ. ನನ್ನ ಪತ್ನಿ ದಿವಂಗತ ಸೌಂದರ್ಯರಿಂದ ಮೋಹನ್ ಬಾಬು ಯಾವ ಆಸ್ತಿಯನ್ನ ಕೂಡ ಅಕ್ರಮವಾಗಿ ತೆಗೆದುಕೊಳ್ಳಲಿಲ್ಲ ಎಂದು ನಾನು ಸ್ಪಷ್ಟಪಡಿಸುತ್ತೇನೆ. ನನಗೆ ಗೊತ್ತಿರುವಂತೆ ನಾವು ಅವರೊಂದಿಗೆ ಯಾವುದೇ ರೀತಿಯ ಭೂ ವ್ಯವಹಾರ ನಡೆಸಿಲ್ಲ. ನನಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮೋಹನ್ ಬಾಬು ಪರಿಚಯವಿದೆ. ಅವರೊಟ್ಟಿಗೆ ನಮ್ಮ ಕುಟುಂಬ ಬಹಳ ಆತ್ಮೀಯ ಮತ್ತು ಉತ್ತಮ ಸ್ನೇಹವನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ನನ್ನ ಪತ್ನಿ, ಅತ್ತೆ, ಭಾವನಿಗೆ ಕೂಡ ಮೋಹನ್ ಬಾಬು ಬಗ್ಗೆ ಪರಸ್ಪರ ನಂಬಿಕೆ ಇದೆ. ನಾನು ಕೂಡ ಮೋಹನ್ ಬಾಬು ಅವರನ್ನ ತುಂಬಾ ಗೌರವಿಸುತ್ತೇನೆ. ಹಾಗಾಗಿ ಈ ಸತ್ಯವನ್ನ ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳಲು ಬಯಸುತ್ತೇನೆ. ಅಷ್ಟೇ ಅಲ್ಲದೆ ನಾವೆಲ್ಲ ಒಂದೇ ಕುಟುಂಬದಂತೆ ಇದ್ದೇವೆ. ಈ ಸುದ್ದಿ ಸುಳ್ಳು ಆಗಿರುವುದರಿಂದ ಪ್ರಚಾರ ಮಾಡುವುದನ್ನ ನಿಲ್ಲಿಸಬೇಕೆಂದು ನಾನು ಕೋರಿಕೊಳ್ತಾ ಇದ್ದೇನೆ ಎಂದು ದಿವಂಗತ ನಟಿ ಸೌಂದರ್ಯ ಪತಿ ರಘು ಅವರು ತಿಳಿಸಿದ್ದಾರೆ.